ನಮಸ್ತೆ ವೀಕ್ಷಕರೇ. ಮಕರ ರಾಶಿಯವರಿಗೆ ವರಮಹಾಲಕ್ಷ್ಮಿ ಹಬ್ಬದ ಯೋಗಗಳನ್ನ ಹೇಳ್ತಾ ಹೋಗ್ತೀನಿ. ಮಕರ ರಾಶಿಯವರು ಯಾವ ಒಂದು ಬಣ್ಣವನ್ನ ಯೂಸ್ ಮಾಡ್ಬೇಕು, ಯಾವ ರೀತಿ ಪೂಜೆಗಳನ್ನ ಮಾಡ್ಬೇಕು, ನಿಮ್ಮ ಮಕರ ರಾಶಿಯಲ್ಲಿರುವ ಗ್ರಹಗಳು ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡ್ತವೆ, ಈ ಒಂದು ಹಬ್ಬದ ಯೋಗಕ್ಕೆ ನಮ್ಮ ಗ್ರಹ ಎಲ್ಲೇ ಇರ್ಲಿ, ಚೆನ್ನಾಗಿರ್ಲಿ, ಚೆನ್ನಾಗಿಲ್ದಿರ ಇರ್ಲಿ, ನಾವ್ ಅದನ್ನ ಸಿದ್ಧಿ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಒಂದು ಟೈಮ್ ನ ಪಾಸಿಟಿವ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ಮೀತಾ ಆಸ್ಟ್ರೋವರ್ಲ್ಡ್ ಕಡೆಯಿಂದ ನಿಮ್ಗೆ ಒಂದು ಮುಹೂರ್ತ, ಒಳ್ಳೆಯ ಮುಹೂರ್ತವನ್ನ ಕೂಡ ಕೊಡ್ತಾ ಇದೀವಿ. ಹಾಗೆ ವರಮಹಾಲಕ್ಷ್ಮಿ ಕಿಟ್ ಅಂತ ಒಂದು ಕಿಟ್ ಅನ್ನ ಕೊಡ್ತಾ ಇದೀವಿ. ಆ ವರಮಹಾಲಕ್ಷ್ಮಿ ಕಿಟ್ ಅಲ್ಲಿ ನಿಮ್ಗೆ ಗುರು, ಶುಕ್ರ ಮತ್ತೆ ಕುಬೇರನ ಒಂದು ಸ್ಟೋನ್ ಅನ್ನ ಕೊಡ್ತಾ ಇದೀವಿ. ಆ ಮೂರೂ ಗ್ರಹಗಳನ್ನ ಸ್ಟೋನ್ ಅನ್ನ ತಂದು ನಿಮ್ಮ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆ ಮಾಡಿ ನಿಮ್ಗೆ ಏನ್ ಬೇಕು ಅದನ್ನ ಕೋರ್ಕೊಳ್ಳಿ. ಅಷ್ಟ ಐಶ್ವರ್ಯ ಸಕಲ ಸಂಪತ್ತು ಕೂಡ ನಿಮ್ದಾಗಿರುತ್ತೆ. ಹಾಗಾಗಿ ಆ ಒಂದು ಪೂಜೆ ಆದ ನಂತರ ನೀವು ಆ ಒಂದು ಸ್ಟೋನ್ ಅನ್ನ ಏನ್ ಮಾಡ್ತೀರಾ ಅಂದ್ರೆ, ಆ ಗುರು ಮತ್ತೆ ಶುಕ್ರ ಮತ್ತೆ ಕುಬೇರನ ಒಂದು ಸ್ಟೋನ್ ಅನ್ನ ನಿಮ್ಮ ತಿಜೋರಿಯಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಟ್ರೆಸರ್ ಅಲ್ಲಿ ಇಟ್ಕೊಳ್ಬಹುದು. ಅಥವಾ ನೀವು ಯಾವ್ದಾದ್ರೂ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ರೆ ಅದನ್ನ ನೀವು ನಿಮ್ಮ ಪಾಕೆಟ್ ಅಲ್ಲಿ ತುಂಬಾ ಭಕ್ತಿಯಿಂದ ನೀವು ಅದನ್ನ ಕ್ಯಾರಿ ಮಾಡಿದ್ದೆ ಆಗದಲ್ಲಿ ನೀವು ಹೋಗಿದ್ ಕೆಲ್ಸ ತುಂಬಾ ಅತಿ ಮುಖ್ಯವಾಗಿ ನೀವು ಯಾವ್ದಾದ್ರು ಅತಿ ಮುಖ್ಯವಾದ ಕೆಲ್ಸಕ್ಕೆ ಮಾತ್ರ ಯೂಸ್ ಮಾಡಿ, ಆ ಕೆಲ್ಸ ಕೂಡ ನಿಮ್ಗೆ ಜಯ ಆಗುತ್ತೆ. ಅದರಿಂದ ತುಂಬಾ ಲಾಭವನ್ನ ಕೂಡ ನೋಡ್ತೀರಾ. ಹಾಗಾಗಿ ಮುಖ್ಯವಾಗಿ ನಮ್ಮ ಒಂದು ಕಿಟ್ಗೆ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ನಂಬರ್ ಕೊಟ್ಟು ನೋಂದಾಯಿಸ್ಕೊಳ್ಳಿ. ಹಾಗೆ ನಮ್ಮ ನಂಬರ್ಗೆ ನಿಮ್ಮ ಅಡ್ರೆಸ್ ಕೊಟ್ಟು ಆನ್ಲೈನ್ ಮುಖಾಂತರ ಕೂಡ ನಮ್ಮ ಸಂಸ್ಥೆಯಿಂದ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮಕರ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ರಾಹು ಇರ್ತಾರೆ, ಮೂರನೇ ಮನೆಯಲ್ಲಿ ಶನಿ. ಸೊ ಆರನೇ ಮನೆಯ ಗುರು ಮತ್ತೆ ಶುಕ್ರ ಒಳ್ಳೇದನ್ನೇ ಮಾಡ್ತಾನೆ. ಎಲ್ಲ ನೀವು ಕೆಟ್ಟದ್ದು ಅನ್ಕೋಬೇಡಿ. ಯಾಕಂದ್ರೆ ನಿಮ್ಮ ಹಬ್ಬಕ್ಕೆ ಒಂದು ಒಳ್ಳೆ ಮುಹೂರ್ತವನ್ನ ನಾವು ಕೊಡ್ತಾ ಇದೀವಿ. ಆ ಮುಹೂರ್ತದಲ್ಲಿ ನೀವ್ ಏನೇ ಕೆಲಸ ಮಾಡಿದ್ರು ಅದು ನಿಮ್ಗೆ ಪಾಸಿಟಿವ್ ಆಗ್ಬಿಡುತ್ತೆ, ಅದು ನಿಮ್ಗೆ ಯೋಗವನ್ನ ಕೊಡುತ್ತೆ. ಆ ಒಂದು ಮುಹೂರ್ತನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ದಿನದಲ್ಲಿ ಒಳ್ಳೆ ಟೈಮು, ಕೆಟ್ಟ ಟೈಮು ಎಲ್ಲ ಬಂದಿರುತ್ತೆ, ಆದ್ರೆ ಮುಹೂರ್ತ ಟೈಮ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಏಳನೇ ಮನೆ ರವಿ ಬುಧ, ರವಿ ಬುಧ ಏಳನೇ ಮನೆಯಲ್ಲಿರೋದು ಅತಿ ಹೆಚ್ಚು ನಿಮ್ಮ ಯಾವ ಕೆಲಸಗಳು ಕೂಡ ಅಡೆ ತಡೆ ಇಲ್ದಿರ ಆಗ್ತಾ ಹೋಗುತ್ತೆ. ಮತ್ತೆ ಎಂಟನೇ ಮನೆಯಲ್ಲಿ ಕೇತು, ಒಂಬತ್ತನೇ ಮನೆಯಲ್ಲಿ ಕುಜ, ಒಂಬತ್ತನೇ ಮನೆಯಲ್ಲಿ ಕುಜ ಇರೋದು ನಿಮ್ಗೆ ತುಂಬಾ ನಿಮ್ಮ ದೊಡ್ಡವರಿಂದ ನಿಮ್ಗೆ ಯಾವ್ದಾದ್ರು ಗೌರವಧನ ಬರ್ಬೇಕಿದ್ರೆ ಆ ಧನ ಬರುತ್ತೆ. ಮತ್ತೆ ನಿಮ್ ಮನೆ ಮಟ್ಟ, ನಿಮ್ ದೊಡ್ಡವರಿಂದ ಆಶೀರ್ವಾದ, ಅವ್ರ ಕಡೆಯಿಂದ ಏನಾದ್ರೂ ಗಿಫ್ಟ್, ಇದೆಲ್ಲವನ್ನು ಕೂಡ ನೀವು ಪಡಿತಾ ಹೋಗ್ತೀರಿ ಅಂತ ಹೇಳ್ತೀನಿ ಮಕರ ರಾಶಿಯವರು. ಅವ್ರ ನೀವು ಮುಖ್ಯವಾಗಿ ನೀವು ಮಾಡ್ಬೇಕಾಗಿರೋದಿಷ್ಟೇ. ನೋಡಿ, ನಿಮ್ಮ ಒಂದು ಬಣ್ಣ, ಯಾರ್ ಮಕರ ರಾಶಿಯವ್ರ ಮನೇಲಿ ಇರ್ತೀರ ಅವರೆಲ್ಲರೂ ಕೂಡ ನಿಮಗ್ ಬೇಕಾಗಿರುವಂತಹ ಬಣ್ಣಕ್ಕೆ ನೀವು ಟ್ಯೂನ್ ಹಾಕ್ಬೇಕು. ನೋಡಿ, ನೀಲಿ ಬಣ್ಣ, ನೀಲಿ ಬಣ್ಣವನ್ನ ಅತಿ ಹೆಚ್ಚು ನೀವು ಅವತ್ತು ಯೂಸ್ ಮಾಡಿ. ನೀಲಿ ಬಣ್ಣದ ಡ್ರೆಸ್ ಇರ್ಬೋದು, ನೀಲಿ ಬಣ್ಣದ ಸೀರೆ ಇರ್ಬೋದು, ಅಥವಾ ಒಂದು ನೀಲಿಯ ಏನು ಇಲ್ಲಪ್ಪ ಅಂತಂದ್ರೆ ಒಂದು ನೀಲಿಯ ಒಂದು ಕರ್ಚೀಫ್ ಆದ್ರೂ ನೀವು ಕೈಯಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ನೀಲಿ ಬಣ್ಣ ಇಲ್ಲ ಅಂತ ಹೇಳಕ್ಕೆ ಆಗಲ್ವಾ, ಹೆಣ್ಮಕ್ಳಿಗೆ ಫೇವ್ರೇಟ್ ಆಗಿರೋ ಕಲರೇ ಅದಾಗಿರುತ್ತೆ ಕೆಲವ್ರಿಗೆ.
ಎಲ್ಲರ ಹತ್ರ ಈ ಬ್ಲೂ ಅನ್ನೋದು ಇದ್ದಿರ್ತಕ್ಕಂಥ ಮನೆ ಮಂದಿ ಎಲ್ಲ ಬ್ಲೂ ಹಾಕೊಳ್ಳೋದಲ್ಲ, ಯಾರು ಮಕರ ರಾಶಿಯವ್ರು ಮನೇಲಿ ಇರ್ತೀರಾ ಅವ್ರು ಮಾತ್ರ, ಅವ್ರ ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ಈ ಒಂದು ನೀಲಿ ಬಣ್ಣವನ್ನ, ನೀಲಿ ಬಣ್ಣದ ವಸ್ತ್ರವನ್ನ ಧರಿಸಿದೆ ಆಗಿದ್ದಲ್ಲಿ ಯಾವತ್ತು ತುಂಬಾ ಪಾಸಿಟಿವ್ ನೋಡ್ತೀರಾ, ತುಂಬಾ ಯೋಗವನ್ನ ನೋಡ್ತೀರಾ, ತುಂಬಾ ಅದೃಷ್ಟವನ್ನ ಕೂಡ ನೋಡ್ತಾ ಹೋಗ್ತೀರಾ. ಹಾಗೆ ನೈವೇದ್ಯ ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ಮಕರ ರಾಶಿಯವರು ಎಳ್ಳಿಗೆ ಸಂಬಂಧಪಟ್ಟಿರುವಂತ ನೈವೇದ್ಯ, ಎಳ್ಳು ಉಂಡೆ ಆಗಿರ್ಬೋದು ಅಥವಾ ಪುಳಿಯೋಗರೆ ಮಾಡಿ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಎಳ್ಳನ್ನ ಬಳಸೋದು, ಅಥವಾ ನೀವೇನಾದ್ರೂ ಒಂದು ಚೂರು ಕಡ್ಲೆ ಪಪ್ಪು ಮತ್ತೆ ಕೊಬ್ಬರಿ ಏನೂ ಇಲ್ಲ ಅಂದ್ರೆ ಇದನ್ನ ಪೌಡರ್ ಮಾಡಿದಾಗ ಈ ಎಳ್ಳನ್ನ ಸ್ವಲ್ಪ ಹಾಕಿ ಅದ್ರ ಜೊತೆ ಮಿಕ್ಸ್ ಮಾಡಿ ಪೌಡರ್ ಮಾಡಿಕೊಟ್ರೆ ತುಂಬಾ ಅತಿ ಮುಖ್ಯವಾಗಿ ಇದನ್ನ ಮಾಡ್ಕೊಟ್ಟಾಗ ನೀವು ತುಂಬಾ ಒಳ್ಳೆ ಫಲಗಳನ್ನ ನೋಡ್ತೀರಾ, ಒಳ್ಳೆ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ನೀವು ಕೇಳ್ತಾ ಹೋಗ್ತೀರಾ, ಮತ್ತೆ ನಿಮ್ಮ ಲೈಫ್ ಅಲ್ಲಿ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಹಾಗೆ ನೋಡಿ, ಹಾಗೆ ಮಕರ ರಾಶಿಯವರು ನಿಮ್ಮ ಒಂದು ರಾಶಿಯ ಅನುಸಾರ ನೀವು ಪೂಜೆ ಮಾಡಿದ್ದೆ ಆದಲ್ಲಿ ನಮ್ಮ ಒಂದು ವರಮಹಾಲಕ್ಷ್ಮಿ ಕಿಟ್ ಪ್ಲಸ್ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿದ್ದಾಗ್ಲಿ ತುಂಬಾ ಯೋಗವನ್ನ ಕಾಣ್ತೀರಾ. ಮತ್ತೆ ನಿಮ್ಮ ಒಂದು ಕಷ್ಟ ಏನೇನ್ ಪಡ್ತಾ ಇದ್ದೀರಾ ಆ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗಾಗಿ ನಾವು ಕೊಟ್ಟಿರುವಂತ ಒಳ್ಳೆ ಮುಹೂರ್ತದಲ್ಲಿ ದಯವಿಟ್ಟು ಪೂಜೆ ಮಾಡಿ, ಹಾಗೆ ನಿಮ್ಮ ಕಷ್ಟವನ್ನ ದೂರ ಮಾಡ್ಕೊಳ್ಳಿ. ಸಕಲ ಸಿರಿ ಸಂಪತ್ತು ಐಶ್ವರ್ಯ ಕೂಡ ನಿಮ್ಮದಾಗ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.